ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಸ್ವಾಗತ. ಕೆಲವರು ನಿಜವಾಗ್ಲೂ ಕೂಡ ಅದೆಷ್ಟೊಂದು ನೊಂದ್ಕೊಂಡ್ಬಿಟ್ಟಿದ್ದೀರಾ ಜೀವನದಲ್ಲಿ ಅಂತ ಅಂದರೆ, ರಾಯರೇ ಈ ಕಷ್ಟಗಳಿಂದ ನನ್ನ ಮುಕ್ತಿ ಕೊಡ್ತಿರೋ ಇಲ್ವೋ ಅದು ಎರಡನೇ ಮಾತು, ನನಗೆ ಸಾವಾದರೂ ಕೊಡಬಾರ್ದಿತ್ತ, ಸಾವಾದರೂ ಕೊಡಬಾರ್ದಿತ್ತ ರಾಯರೇ? ಯಾಕಂದರೆ ದಿನೇ ದಿನೇ ಈ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ, ನನಗೆ ಬದುಕೋಕ್ಕಾಗ್ತಾ ಇಲ್ಲ. ಇಷ್ಟು ದಿನ ಹೆಂಗೋ ಒಂದು ನಿಭಾಯಿಸ್ತಾ ಬಂದ್ಬಿಟ್ಟೆ, ಇಲ್ಲಿವರೆಗೂ ಹೆಂಗೋ ನಿಭಾಯಿಸ್ತಾ ಬಂದೆ. ನನ್ನೊಳಗಿರುವಂಥ ನೋವನ್ನ ನಾನೇ ತಿಂದು ತಿಂದು ಬದುಕಿ ಇವತ್ತು ಒಳ್ಳೇದಾಗುತ್ತೆ, ನಾಳೆ ಒಳ್ಳೇದಾಗುತ್ತೆ, ನನ್ನ ರಾಯರು ಕೂಡ ನನಗೆ ಒಳ್ಳೇದು ಮಾಡ್ತಾರೆ ಅಂತ ನಿಮ್ಮನ್ನೂ ಕೂಡ ನಂಬಿಬಿಟ್ಟೆ. ಆದರೂ ಕೂಡ ರಾಯರೇ, ನೀವು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗೆ ಸಾವಾದರೂ ಕೊಟ್ಬಿಡಿ ರಾಯರೇ, ನನಗೆ ಖಂಡಿತವಾಗ್ಲೂ ಕೂಡ ಆಗ್ತಾ ಇಲ್ಲ, ನನ್ನ ಕಷ್ಟಗಳು ಕೂಡ ದೂರ ಆಗ್ತಾ ಇಲ್ಲ ಅಂತ ಬೇಡ್ಕೊಳ್ಳೋಷ್ಟು ನೋವಿಗೆ ಒಳಗಾಗ್ಬಿಟ್ಟಿದ್ದೀರಾ. ಇನ್ನು ಕೆಲವ್ರು ಏನಂತ ಅಂದರೆ, ನಂಬಿಕೆ ಬರ್ಬೋದು, ಕೆಲವ್ರಿಗೆ ಬರದೇ ಇರ್ಬೋದು, ಆದರೆ ಕೆಲವರ ಪರಿಸ್ಥಿತಿ ಇದು, ಕೆಲವರ ನೋವಿದು, ಆಯಿತಾ? ಇನ್ನು ಕೆಲವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದರೆ, ದೇವ್ರೇ ನನಗಿರುವಂತಹ ಕಷ್ಟ, ನನ್ನ ನೋವು ನನ್ನ ಶತ್ರುಗೂ ಕೂಡ ದಯವಿಟ್ಟು ಕೊಡಬೇಡ ತಂದೆ, ನನಗೆ ಅಂತೆ ಆಗ್ಬಿಡ್ಲಿ, ಈ ಥರ ಕಷ್ಟ ಇದೆಯಲ್ಲ ನನಗೆ, ನನ್ನ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟ, ನಾನು ಅನುಭವಿಸ್ತಿರುವಂತಹ ನೋವುಗಳನ್ನು ನನ್ನ ಶತ್ರುಗೂ ಕೂಡ ಕೊಡಬೇಡ, ಬೇಡ, ನನ್ನ ಶತ್ರುಗೂ ಕೂಡ ಕೊಡಬೇಡ, ಅಷ್ಟೊಂದು ನರಕವನ್ನು ನಾನು ಅನುಭವಿಸ್ತಾ ಇದ್ದೀನಿ, ದಯವಿಟ್ಟು ಮತ್ತೊಬ್ಬರಿಗೆ ಕೊಡಬೇಡ ತಂದೆ ಈ ನೋವನ್ನ ಅಂತ ಕೇಳ್ಕೊಳ್ಳೋಷ್ಟು ನೋವಿಗೊಳಗಾಗಿದ್ದೀರಿ. ಇದು ಒಬ್ರು ಇಬ್ಬರಲ್ಲ, ತುಂಬ ಜನಗಳಿಗೆ ಆಗಿರತಕ್ಕಂಥದ್ದು. ನನ್ನ ಜೀವನದಲ್ಲಿ ನಾನು ಕೂಡ ಕೇಳ್ಕೊಂಡಿದ್ದೀನಿ ಈ ಸಲ ಒಂದ್ಸಲ ಇದೇ ಥರ ನನ್ನ ಜೀವನದಲ್ಲಿ ನಾನು ಕೂಡ ಕೇಳ್ಕೊಂಡಿದ್ದೀನಿ ದೇವ್ರ ಹತ್ರ. ಆದರೆ ಇವಾಗ ಆ ಥರ ಇಲ್ಲ, ಇವಾಗ ಆ ಥರ ಇಲ್ಲ. ನೋಡಿ, ರಾಯರ ಸೇವೆನಾಗಲಿ, ನಾವು ಗುರುವಿನ ಸೇವೆನಾಗಲಿ, ದೇವರ ಸೇವೆನಾಗಲಿ, ತಂದೆ ತಾಯಿಗಳ ಸೇವೆನಾಗಲಿ, ಗುರು ಹಿರಿಯರ ಸೇವೆನಾಗಲಿ ನಾವು ಮಾಡ್ತಾ ಇದ್ದೀವಿ ಅಂತ ಅಂದರೆ ಅಲ್ಲಿಂದ ಅರ್ಥ ಮಾಡ್ಕೊಂಬಿಡಿ, ನಮ್ಮ ಪಾಪಕರ್ಮಗಳನ್ನು ನಾವು ಕಳ್ಕೊತಾ ಇದ್ದೀವಿ. ಏನು ಹೇಳಿ, ನಮ್ಮ ಪಾಪಕರ್ಮಗಳನ್ನು ನಾವು ಕಳ್ಕೊತಾ ಇದ್ದೀವಿ. ಈಗ ಮೊದಲಿನ ಕಾಲದಲ್ಲಿ ನೋಡಿರ್ತೀರ, ಋಷಿಮುನಿಗಳು ವರ್ಷಾನುಗಟ್ಲೆ ತಪಸ್ ಕೂರ್ತಾ ಇದ್ರು ದೇವರನ್ನ ಪ್ರತ್ಯಕ್ಷವಾಗಿ ಕಾಣೋಕೆ, ಅವರ ಒಂದು ಆಸೆಗಳನ್ನು ಈಡೇರಿಸ್ಕೊಳ್ಳೋಕೆ, ದೇವರಿಗೋಸ್ಕರ ಅವರು ಎಷ್ಟೋ ವರ್ಷಗಳ ಕಾಲ ತಪಸ್ ಕೂರ್ತಾ ಇದ್ರು. ಅವ್ರು ತಪಸ್ ಕುಂತಿದ್ದು ದೇವ್ರಿಗೆ ಗೊತ್ತಾಗಿರ್ಲಿಲ್ಲ ಅಂತಲ್ಲ, ಅಥವಾ ಇಷ್ಟು ವರ್ಷಗಳಾದ್ಮೇಲೆ ನಾನು ಪ್ರತ್ಯಕ್ಷ ಆಗೋಣ ಅಂತಲ್ಲ, ಅವ್ರ ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸೋಣ ಅಂತಲ್ಲ. ದೇವರು ಅವ್ರಿಗೆ ಪ್ರತ್ಯಕ್ಷವಾಗಿ ಕಾಣೋಕೆ, ಅವರ ಇಷ್ಟಾರ್ಥಗಳು ನೆರವೇರೋಕೆ ಸಮಯ ಯಾಕೆ ತಗೊಂತ ಇತ್ತು ಅಂದರೆ, ಅವರ ಪಾಪಕರ್ಮಗಳು ದೂರ ಆಗೋಕೆ ಅಷ್ಟು ಸಮಯ ಬೇಕಾಗಿತ್ತು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಅಷ್ಟು ಮಳೆ, ಅಷ್ಟು ಚಳಿ, ಅಷ್ಟು ಬಿರುಗಾಳಿ, ಅಷ್ಟು ಏನೆಲ್ಲ ಓಡಾಡ್ತಿರುತ್ತೆ ಕಾಡಲ್ಲಿ, ನಿಮಗಂತೂ ಗೊತ್ತಿರ್ತಕ್ಕಂಥದ್ದೇ, ಏನೆಲ್ಲ ಓಡಾಡ್ತಿರುತ್ತೆ, ಅಂಥದ್ರಲ್ಲೂ ಕೂಡ ಅವ್ರಿಗೆ ಏನೂ ಆಗ್ದಂಗೆ ಕಾಪಾಡ್ತಿದೆ ಅಂತ ಅಂದರೆ ದೇವರು ರಕ್ಷಣೆಗೆ ನಿಂತಿರ್ತಾನಂತ ಅರ್ಥ. ಅದೇ ರೀತಿ ನಾವುಗಳು ಕೂಡ ಒಂದು ಸೇವೆನ ಮಾಡಿದೀವಿ ಅಂತ ಅಂದರೆ, ಸೇವೆನ ಮಾಡಿದೀವಿ ದೇವರಿಗೆ ಅಂತ ಅಂದರೆ, ಗುರು ಹಿರಿಯರಿಗೆ, ಗುರುಗಳಿಗೆ, ಗುರು ರಾಯರಿಗೆ ಒಂದು ಸೇವೆನ ಮಾಡಿದೀವಿ ಅಂತ ಅಂದರೆ, ಈಗಾಗಲೇ ನಮ್ಮ ರಕ್ಷಣೆಗೆ ರಾಯರು ನಿಂತ್ಬಿಟ್ಟಿದ್ದಾರೆ. ರಾಯರು ಈಗಾಗಲೇ ನಮ್ಮ ರಕ್ಷಣೆಗೆ ನಿಂತಿದ್ದಾರೆ. ನಮ್ಮ ಪಾಪಕರ್ಮಗಳು ಕಳಿಯೋಕೆ ಇಲ್ಲಿವರೆಗೂ ಬೇಕಾಗಿತ್ತು. ಸ್ವತಃ ನಾನು ಕೂಡ ಹೇಳ್ತಾ ಇದ್ದೀನಲ್ಲ, ನಾನು ಕೂಡ ಕಣ್ಣೀರು ಹಾಕಿದ್ದೀನಿ. ಏ ಹುಡುಗರು ಕಣ್ಣೀರು ಹಾಕಲ್ಲ ಅಂತಾರೆ ಅನ್ಬೋದು. ಖಂಡಿತವಾಗ್ಲೂ ಕೂಡ ಒಂದು ಮನೆ ಜವಾಬ್ದಾರಿ ಹೊತ್ತಂಥ ಹುಡುಗ, ಒಂದು ಒಳ್ಳೆ ಫ್ಯಾಮ್ಲಿಯಿಂದ ಬಂದಂಥ ಹುಡುಗ ಅಂತ ತಗೊಳ್ಳಿ, ಅಥವಾ ಮನೆ ಜವಾಬ್ದಾರಿನ ತಗೊಂಡಂಥ ಹುಡುಗ ಅಂತ ತಗೊಳ್ಳಿ, ಅಥವಾ ಏನೋ ಒಂದು ಕನಸನ್ನ ಕಟ್ಕೊಂಡಿರ್ತಾನೆ, ನನ್ನವ್ರಿಗೋಸ್ಕರ ನನ್ನ ಕುಟುಂಬಕ್ಕೋಸ್ಕರ ಏನೋ ಒಂದು ಮಾಡ್ಬೇಕಂತ ಒಂದು ಕನಸನ್ನ ಹೊತ್ಕೊಂಡಂಥ ಹುಡುಗ, ಅವನ ಇಷ್ಟಾರ್ಥಗಳು ಯಾವುವೂ ಕೂಡ ನೆರವೇರ್ತಾ ಇಲ್ಲ. ಆ ಕೈ ಹಾಕಿದಂಥ ಕೆಲಸಗಳೆಲ್ಲವೂ ಕೂಡ ಫೇಲ್ಯೂರ್ ಆಗ್ತಾ ಇದೆ, ಆಗೋ ಕೆಲಸಗಳು ಕೂಡ ಮುಂದೋಗ್ತಾ ಇದೆ, ಜೊತೆಗಿದ್ದವರು ಕೂಡ ಅವಮಾನ ಮಾಡ್ತಾ ಇದ್ದಾರೆ. ಕುಟುಂಬದಲ್ಲೇ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಬೇರೆ ಕಡೆ ಎಲ್ಲವೂ ಕೂಡ ಅವನಿಗೆ ಅವಮಾನನೇ ಆಗ್ತಾ ಇದೆ. ಅವನ್ನ ಯಾರೂ ಕೂಡ ಅರ್ಥ ಮಾಡ್ಕೋತಾ ಇಲ್ಲ, ಒಂಟಿಯಾಗಿದ್ದೀನಿ ಅಂತ ಅನಿಸ್ತಾ ಇದೆ. ಅವ್ನು ತುಂಬ ಭಯ ಆತಂಕಕ್ಕೆ ಒಳಗಾಗ್ತಾ ಇದ್ದಾನೆ. ಅರ್ಥ ಮಾಡ್ಕೊಳ್ಳೋರ್ಗಿಂತ ಅವಮಾನ ಮಾಡೋರೇ ಜಾಸ್ತಿ ಆಗ್ತಾ ಇದ್ದಾರೆ ಅಂದಾಗ ಖಂಡಿತವಾಗ್ಲೂ ಕೂಡ ಅದು ಹುಡುಗನೇ ಆಗಲಿ, ಹುಡುಗಿನೇ ಆಗಲಿ, ದೊಡ್ಡೋರೇ ಆಗಲಿ, ಚಿಕ್ಕೋರೇ ಆಗಲಿ, ಯಾರೇ ಆದರೂ ಕೂಡ ಮನಸ್ಸಿನ ಮೇಲೆ ಮನಸ್ಸಿಗೆ ಒಂದು ಗಾಯ ಆದಾಗ ಖಂಡಿತವಾಗ್ಲೂ ಕೂಡ ಕಣ್ಣೀರನ್ನು ಹಾಕಿ ಹಾಕ್ತಾರೆ. ನನ್ನ ಜೀವನದಲ್ಲಿ ನಾನು ಕೂಡ ಹಾಕಿದ್ದಾಗಿತ್ತು. ನನ್ನ ಹೇಳ್ತಾ ಇದ್ದೀನಲ್ಲ, ದೇವರ ಆಶೀರ್ವಾದ, ದೇವರೇ ಕೈ ಹಿಡ್ದಿರೋದು. ಯಾರ್ದೋ ಮುಖಾಂತರ ದೇವ್ರ ಕೈ ಹಿಡಿದು ನನ್ನ ಕಷ್ಟಗಳಿಂದ ನನಗೆ ಒಂದು ದಾರಿನ ತೋರಿಸಿದ್ದು. ಈ ರೀತಿ ದುಡ್ಕೋ ನೀನು, ಈ ದಾರಿಲಿ ದುಡ್ಕೋ ನೀನು, ಒಂದು ಒಳ್ಳೆ ದಾರಿಲಿ ನಡಿ, ನನ್ನ ಪಾದವನ್ನು ಹಿಡಿದಿದೆ ಅಂದಮೇಲೆ ಒಂದು ಒಳ್ಳೆ ದಾರಿಲಿ ನಡಿ, ನಾನು ಕಾಪಾಡ್ತೀನಿ ಅಂತ ದೇವ್ರ ದಾರಿ ತೋರಿಸಿದ್ರು, ಪರಿಹಾರವನ್ನು ಕೊಟ್ಟರು. ಇವಾಗ ಏನೇ ಆದರೂ ಕೂಡ ನಿನ್ನ ಜೊತೆಗೆ ನಾನು ಇದ್ದೀನಿ ಅಂತ ಪ್ರತಿ ಕ್ಷಣ ಧೈರ್ಯವನ್ನು ನೀಡ್ತಾ ಇದ್ದಾರೆ. ಕಾರಣ ನಾನು ಕೂಡ ಒಂದು ಹೇಳ್ತಾ ಇದ್ದೀನಿ, ತುಂಬ ದಿನಗಳು ಇನ್ನೂ ಎಷ್ಟು ಪೂಜೆ ಮಾಡ್ಬೇಕು ದೇವ್ರನ್ನ, ಎಷ್ಟು ನಂಬಬೇಕು? ನಮ್ಮ ಪಾಲಿಗೆ ಯಾವ ದೇವ್ರಿಲ್ಲ ಬಿಡು, ಯಾವ ಇದಾನೋ ಇಲ್ವೋ ದೇವರು, ದೇವ್ರಿದ್ರೆ ನಮ್ಮ ಹಣೆ ಬರ ಹಿಂಗೆ ಯಾಕಿರ್ತಿತ್ತು, ನಾವು ಸುಮ್ಮನೆ ಹೋಗ್ತೀವಿ, ಕೈ ಮುಗಿತೀವಿ, ಹಿಂಗಾಗಿತ್ತು ನನ್ನ ಹಣೆ ಬರ. ನಾನು ನಿಜವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ, ಕುತ್ಕೊಂಡು ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ. ಈ ರೀತಿ ನನಗೂ ಕೂಡ ಲೈಫಲ್ಲಿ ಆಗಿದೆ, ನಿಮಗೂ ಕೂಡ ಆಗ್ತಾ ಇದೆ. ಆದರೆ ಆ ನಂಬಿಕೆಯಲ್ಲೂ ಕೂಡ ಎಷ್ಟೋ ಸಲ ಏನೋ ಮಾಡ್ಕೋಬೇಕಂದಾಗ್ಲೂ ಕೂಡ ಕಣ್ಮುಂದೆ ಬರುವಂಥದ್ದು ಏನು ಗೊತ್ತಾ? ಕುಟುಂಬ. ಏನಾದರೂ ಮಾಡ್ಕೋಬೇಕಂತ ಅಂದಾಗ ಕುಟುಂಬ ಬರುವಂಥದ್ದು. ಮನೇಲಿ ತಂದೆ ತಾಯಿಗಳು, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಇರ್ತಾರಲ್ವಾ, ಕಣ್ಮುಂದೆ ಬರೋದು. ಆಮೇಲೆ ಒಂದು ಅನ್ಸೋದು, ಏಡಿ ಅಂತ ಅನ್ಸ್ಕೊಂಡ್ಬಿಡ್ತೀವಲ್ಲ, ಏನಾದರೂ ಮಾಡ್ಕೊಂಡ್ಬಿಟ್ರೆ ಏಡಿ ಅಂತ ಅನ್ಸ್ಕೊಂಡ್ಬಿಡ್ತೀವಿ, ಕರೆಕ್ಟ್ ಅಲ್ವಾ? ಇಷ್ಟೆಲ್ಲ ಧೈರ್ಯ ಇದ್ದು ಏನೂ ಮಾಡೋಕ್ಕಾಗ್ದಂಗೆ ಎಂತೆಂಥವ್ರು ಹೆಂಗೆಂಗೋ ಬದುಕ್ತವ್ರೆ. ನಾವು ಒಳ್ಳೆ ದಾರಿಲಿ ದೇವರನ್ನ ಪೂಜಿಸುವಂಥವ್ರು. ನಾನು ಅವಾಗ ಕೂಡ ಆಂಜನೇಯ ಸ್ವಾಮಿಯವ್ರನ್ನ ಈಗಲೂ ಕೂಡ ಆಂಜನೇಯ ಸ್ವಾಮಿಯ ಪರಮ ಭಕ್ತ. ಆಂಜನೇಯ ಸ್ವಾಮಿನ ತುಂಬಾ ನಂಬ್ತೀನಿ, ವಿನಾಯಕರನ್ನ ತುಂಬಾ ನಂಬ್ತೀನಿ. ಅವರು ಮುಕ್ಕೋಟಿ ದೇವರುಗಳು ಸೇರಿ, ನಮ್ಮ ಮನೆ ದೇವರು ಸೇರಿ ನನಗೆ ಶ್ರೀರಾಯರಂತಹ ಪುಣ್ಯಾತ್ಮರನ್ನ, ಗುರುಗಳನ್ನು ಪೂಜಿಸುವಂತಹ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಯಾವಾಗ ನನ್ನ ಲೈಫಲ್ಲಿ ಎಲ್ಲರೂ ಕೈ ಬಿಡ್ತಾ ಬಂದರು ನೋಡಿ, ನಾನು ನಂಬಿದವರು ತುಂಬ ಆತ್ಮೀಯರಪ್ಪ, ನನ್ನ ಕಷ್ಟ ಸುಖಕ್ಕಾಗ್ತಾರೆ. ಕಷ್ಟ ಸುಖಕ್ಕೆ ಅಂದ ತಕ್ಷಣ ಬೇರೆ ಯಾವುದ್ರಲ್ಲೂ ಅಲ್ಲ, ಒಂದು ನಾಲ್ಕು ಮಾತು ಸಮಾಧಾನದ ಮಾತು, ಏ ನಿನ್ನ ಜೊತೆಗೆ ನಾನಿದ್ದೀನಿ, ಹೆದರ್ಕೋಬೇಡ, ಏ ಹಿಂಗೆ ಇರುತ್ತೇನಲ್ಲ ಕಷ್ಟ, ದೂರ ಆಗುತ್ತೆ ಬಿಡು ಅಂತ ಹೇಳೋರು ಕೂಡ ಇರಲಿಲ್ಲ. ಸತ್ಯ ಹೇಳ್ತಾ ಇದ್ದೀನಿ, ಹೇಳೋರು ಕೂಡ ಇರಲಿಲ್ಲ. ಆ ದಿನಗಳು ನರಕದ ದಿನಗಳಾಗಿತ್ತು ನನಗೆ, ಹೇಳೋರು ಕೂಡ ಇರಲಿಲ್ಲ. ನೀನು ಫ್ಯಾಮ್ಲಿಲಿ ಹೇಳ್ಕೊತೀವಿ ಅಂತೀರಾ, ಮರ್ಯಾದೆ ಇರಲ್ಲ, ಕರೆಕ್ಟ್, ಮರ್ಯಾದೆ ಇರಲ್ಲ. ಏ ಏನು ಇವಂದು ಹಿಂಗಾಯ್ತು ಲೈಫ್ ಅಂತ ನೋಡ್ತಾರೆ. ಆದರೆ ನೋವನ್ನು ತಿಂದು, ನೋವನ್ನು ನುಂಗಿ, ಇವತ್ತೆಲ್ಲ ನಾಳೆ ದೇವ್ರು ನನಗೆ ಒಳ್ಳೇದು ಮಾಡ್ತಾರೆ, ಇವತ್ತೆಲ್ಲ ನಾಳೆ ದೇವ್ರು ನನಗೆ ಒಳ್ಳೇದು ಮಾಡ್ತಾರೆ, ಆದಷ್ಟು ಕೂಡ ಒಳ್ಳೆ ದಾರಿಯಲ್ಲೇ ನಡಿಬೇಕು.
ಆದಷ್ಟು ಕೂಡ ನಮ್ಮ ಕೈಲಾದಷ್ಟು ಕೂಡ ಒಂದು ಒಳ್ಳೆ ಕೆಲಸವನ್ನೇ ಮಾಡ್ಬೇಕು. ಏನಾಗ್ಲಿಲ್ವಾ, ಒಂದು ಲೋಟವನ್ನ ಎತ್ತಿಡುವಂಥ ಕೆಲಸವನ್ನು ಕೂಡ, ಅದು ಕೂಡ ಯಾರೊಬ್ರು ವಯಸ್ಸಾದವ್ರು ಕೂತಿದ್ದಾರೆ, ಅವ್ರಿಗೆ ನೀರು ಕೊಡೋ ಕೆಲಸವನ್ನು ಮಾಡಿದ್ರು ಕೂಡ ಅದು ಒಳ್ಳೆ ಕೆಲಸನೇ. ನಮ್ಗೆ ದೊಡ್ಡ ದೊಡ್ಡ ಒಳ್ಳೆ ಕೆಲಸಗಳಾಗ್ತಾ ಇಲ್ಲಪ್ಪ, ಯಾರಿಗೋ ನಾವು ಏನೋ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೂ ಕೂಡ ಮಾಡೋಕೆ ಒಳ್ಳೆ ಕೆಲಸಗಳು ತುಂಬ ಇದೆ. ಅದು ನಮ್ಗೆ ಏನಾಗುತ್ತಂತ ಅಂದ್ರೆ ನಮ್ಮ ಪಾಪ ಕರ್ಮಗಳನ್ನ ದೂರ ಮಾಡ್ತಾ ಬರುತ್ತೆ. ನಾವು ಯಾವಾಗ ದೇವ್ರನ್ನ ನಂಬ್ತೀವಲ್ಲ, ಇವರೇ ಯಾಕೆ ನಿಮ್ಗೆ ಈ ಥರ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವಾಗ ದೇವ್ರನ್ನ ನಂಬ್ತೀವಲ್ಲ, ಯಾವಾಗ ದೇವ್ರನ್ನ ನಾವು ಪೂಜಿಸೋಕೆ ಶುರು ಮಾಡ್ತೀವಲ್ವ, ಮನಸ್ಸಲ್ಲೇ ಆಗಿರ್ಬೋದು, ಮನೆಯಲ್ಲಿ ದೇವರ ವಿಗ್ರಹಗಳನ್ನಾಗ್ಲಿ ಮೂರ್ತಿಗಳನ್ನಾಗ್ಲಿ ಇಟ್ಟು ಪೂಜಿಸ್ತಾ ಇದೀವಿ ಅಂತ ಅಂದ್ರೂ ಕೂಡ ಅಲ್ಲಿಂದ ನಮ್ಮ ಪಾಪಗಳು ದೂರ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಜನ್ಮದಲ್ಲಿ ಏನ್ ಪಾಪ ಮಾಡಿರ್ತೀವೋ ಗೊತ್ತಿರಲ್ಲ ನಮ್ಗೆ, ಅವೆಲ್ಲವೂ ಕೂಡ ದೂರ ಆಗ್ತಾ ಹೋಗುತ್ತೆ. ದೂರ ಆಗ್ತಾ ಹೋಗಿ ಏನಾಗುತ್ತೆ, ಕೊನೆಗೆ ದೇವರು ಕೈ ಹಿಡಿದು ಕಾಪಾಡ್ತಾನೆ. ಇನ್ ಯಾವಾಗ ಕೈ ಹಿಡಿತಾನೆ, ಕುತ್ತಿಗೆವರೆಗೂ ಬಂದ್ಬಿಟ್ಟಿದೆ ನೀನೇನೋ ಹೇಳ್ತೀಯಪ್ಪ ಅನ್ನೋರು ಕೂಡ ಇದ್ದೀರಾ, ಅನ್ಬೇಕು ನೀವು ಈ ಮಾತು, ನೀವು ಅನ್ಬೇಕು. ಯಾಕಂದ್ರೆ ದುಃಖ ಅಷ್ಟಿದೆ ನಿಮ್ಮ ಮನಸ್ಸಲ್ಲಿ, ದುಃಖ ಅಷ್ಟಿದೆ ಅನ್ಬೇಕು. ಇನ್ ಯಾವಾಗಪ್ಪ ದೇವ್ರ ಕೈ ಹಿಡಿತಾನೆ, ಆಗಿದ್ದಾಯ್ತು, ಅವಮಾನ ಆಯ್ತು, ಕಣ್ಣೀರ್ ಹಾಕಿದ್ದಾಯ್ತು, ನಾನು ಹಿಂಗ್ ಮಾಡಿ ಇನ್ಯಾವಾಗ ದೇವ್ರ ಕೈ ಹಿಡಿಯೋದು ನಮ್ಮನ್ನ, ಇದೇ ಹಣೆ ಬರ ಅಂದ್ಬಿಟ್ಟು ಏನೋ ಮಾಡ್ಕೋಬೇಕಂತ ಸುಮಾರು ಸಲ ತಲೆಯಲ್ಲಿ ಬಂದರೂ ಕೂಡ ಆಗ್ತಾ ಇರ್ಲಿಲ್ಲ. ಯಾವುದೋ ಒಂದು ರೀತಿಲಿ ದೇವ್ರು ತಡೀತಾ ಇದ್ದ. ಬೇಡ, ಏಡಿ ಆಗ್ತೀಯಾ? ಇಲ್ಲ. ಇನ್ ನಿನ್ನ ಕೈಯಿಂದ ಆಗಲ್ವಾ? ಇಲ್ಲ. ನಿನ್ನ ಕೈಯಿಂದ ಆಗಲ್ವಾ? ಸಾಲದ ಬಾಧೆ ಅಂತ ಹೆದರ್ಕಂತೀಯಾ? ಅಥವಾ ನಿನಗೆ ಯಾರನ್ನ ಹೆದರ್ಸಕ್ಕಾಗ್ತಿಲ್ವಾ? ಅಥವಾ ನಿನಗೆ ಇಲ್ಲಿ ಬದುಕೋಕ್ಕಾಗ್ತಿಲ್ವಾ? ಯಾಕೆ ಬಂದೆ ನೀನು ಭೂಮಿ ಮೇಲೆ? ಈ ರೀತಿ ಒಂದು ತಲೆಯಲ್ಲಿ ಪ್ರಶ್ನೆಗಳು, ಫ್ಯಾಮಿಲಿ ಕಣ್ಮುಂದೆ ಬರುವಂಥದ್ದು, ಇದೆಲ್ಲದರ ಒಂದು ಹಿಂದೆ ದೇವ್ರಿದಾನೆ ಅನ್ನುವಂಥದ್ದು ಅರ್ಥ ಆಗುತ್ತೆ ಕೊನೆಗೆ. ಹೇಳ್ತಿರ್ತಕ್ಕಂಥದ್ದು ಇಷ್ಟೇ ನಾನು ನಿಮಗೆ. ಕೊನೆಗೆ ಬಂದ್ಬಿಟ್ಟಿದ್ದೀರಾ, ಎಲ್ಲ ಕಳೆದೋಗಿದೆ, ಇನ್ನೇನು ಕೆಲವು ದಿನಗಳಲ್ಲೇ ನಿಮಗೆ ಒಳ್ಳೇದಾಗುವಂಥದ್ದಿದೆ. ಕೆಲವು ದಿನ ಅಂದ ತಕ್ಷಣ ತಿಂಗಳಾನ್ಗಟ್ಲೆ ಕಾಯಿರಿ, ವರ್ಷಾನ್ಗಟ್ಲೆ ಕಾಯಿರಿ, ಮನ್ಸು ಮಾಡಿದ್ರೆ ಈ ಕ್ಷಣಕ್ಕೂ ಕೂಡ ನಿಮ್ಮ ಲೈಫು ಬದಲಾಗ್ಬೋದು. ಯಾರು ನಾವು ಮನ್ಸು ಮಾಡಿದ್ರೆಲ್ಲ, ದೇವ್ರು ಮನ್ಸು ಮಾಡಿದ್ರೆ. ದೇವಿಗೆ ಗೊತ್ತು ಎಲ್ಲ ರೀತಿಯ ಪಾಪಗಳು ಕೂಡ ನಿಮ್ಮದು ದೂರ ಮಾಡ್ಬೇಕನ್ನೋದು ದೇವರ ಇಚ್ಛೆ ಅದು. ಈಗ ನಿಮಗೇನಾದರೂ ಉಸಿರಾಡೋಕೆ ಆಗ್ತಾ ಇಲ್ಲಪ್ಪ, ನನಗೆ ಅಷ್ಟು ಕಷ್ಟ ಬಂದ್ಬಿಟ್ಟಿದೆ ನನ್ನ ಲೈಫಲ್ಲೇ, ಉಸಿರಾಡೋಕೆ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಎದುರಾಗ್ಬಿಟ್ಟಿದೆ ನನ್ನ ಲೈಫಲ್ಲಿ ಅಂದರೆ ಅರ್ಥ ಮಾಡ್ಕೊಂಬಿಡಿ, ನಿಮ್ಮ ಪಾಪಗಳೆಲ್ಲವೂ ಕೂಡ ಕಳೆದೋಯ್ತು ಅಲ್ಲಿಗೆ, ಕಷ್ಟಗಳಿಗೆ ಅಂತ್ಯ ಶುರುವಾಯಿತು. ಅರ್ಥ ಮಾಡ್ಕೊಂಬಿಡಿ, ಇದು ಅನುಭವದಿಂದ ಹೇಳ್ತಾ ಇದ್ದೀನಿ. ಕುತ್ತಿಗೆವರೆಗೂ ಕಷ್ಟ ಬಂದಿದೆ, ಸಾಧ್ಯವಾದಷ್ಟು ಕೂಡ ನಿಭಾಯಿಸಿದ್ರಿ. ನಿಮಗೆ 1 kg ಕಲ್ಲನ್ನು ಕೊಡ್ತೀನಿ, 2 kg ಕಲ್ಲನ್ನು ಇಡ್ತೀನಿ, 3 kg, 4 kg, 5 kg, 6 kg ಇಷ್ಟು ಹಿಡ್ಕೊಂತೀರ. ಭಾರ ಜಾಸ್ತಿ ಆದಷ್ಟು ಕೂಡ ಕೆಳಗೆ ಹೋಗ್ತಾ ಇರ್ತಾರೆ, ಕೆಳಗೆ ಹೋಗ್ತಾ ಇರ್ತಾರೆ. ಕೆಳಗೆ ಭೂಮಿ ತಾಯಿ ಇದ್ದಾಳೆ, ಕೈ ಬಿಡೋದಿಲ್ಲ, ತಾಯಿ ಇದ್ದಾಳೆ ಕೆಳಗೆ. ತಾಯಿ ನಮ್ಮನ್ನ ಒಂದು ಒಳ್ಳೆ ಗುರುಗಳನ್ನ ಕೊಟ್ಟಿದ್ದಾರೆ. ಯಾವಾಗ ನಮ್ಮಿಂದ ಅಸಾಧ್ಯ ಅಂತ ನಾವು ಕೈ ಬಿಟ್ಬಿಡ್ತೀವಲ್ಲ, ಪ್ರಯತ್ನ ಪಟ್ಟು ಸುಮ್ಮನೆ ನಮ್ಮಿಂದ ಅಸಾಧ್ಯ ಅನ್ನೋದು ಕಣ್ಣೀರು ಹಾಕೋದಲ್ಲ, ಪ್ರಯತ್ನ ಪಟ್ಟು ಯಾವಾಗ ನಮ್ಮಿಂದ ಆಗ್ತಾ ಇಲ್ಲ ಅಂತ ಕೈ ಬಿಟ್ಬಿಡ್ತೀವಿ ನೋಡಿ, ಅವಾಗ ಒಬ್ರು ಕೈ ಹಿಡ್ದು ಎತ್ತಾರಲ್ಲ, ತಾಯಿ ಮತ್ತೆ ಗುರು. ಅದು ನಿಮ್ಮ ಮನೆ ದೇವರು, ತಂದೆ ತಾಯಿಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ಗುರು ಕೈ ಹಿಡಿದು ಎತ್ತಾರೆ ನಮ್ಮನ ಮೇಲೆ.
ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ ನಾನು, ಗುರು ಕೈ ಹಿಡಿದು ಮೇಲೆತ್ತಾರೆ. ಇದು ಹೇಳ್ತಿರ್ತಕ್ಕಂಥ ಉದ್ದೇಶ ಏನಂತ ಅಂದ್ರೆ, ಕುತ್ತಿಗೆವರೆಗೂ ಕಷ್ಟಗಳು ಬಂದಿದೆ ಅಂತ ಅಂದ್ರೆ ನೋವು ಪಡಬೇಡಿ, ಇವಾಗ ಖುಷಿ ಪಡಿ ನೀವು. ಯಾಕಂದ್ರೆ ಧೈರ್ಯದಿಂದ ಬದುಕಿ ನೋಡಿ. ನಿಮ್ಮ ಆಲೋಚನೆ ಹೆಂಗಿರುತ್ತೋ ಅದೇ ರೀತಿ ನಿಮ್ಮ ಜೀವನ ಸಾಗುತ್ತೆ. ನಿಮ್ಮ ಆಲೋಚನೆ ಹೆಂಗಿರುತ್ತೋ ಅದೇ ರೀತಿ ನಿಮ್ಮ ಜೀವನ ಸಾಗುತ್ತೆ. ಆಗಲ್ಲ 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 ನನ್ನಿಂದ ಆಗಲ್ಲ ಅಂತಾನೆ ಹೋದ್ರೆ ಆಗೋದೇ ಇಲ್ಲ. ಆ ದೇವರು ಸಮೇತ ಇದರಿಂದ ಏನೂ ಆಗಲ್ಲ ಅಂತ ಕೈ ಬಿಟ್ಬಿಡ್ತಾನೆ. ಆದರೆ ನಿಮ್ಮಲ್ಲಿ ಒಂದು ಛಲ ಅನ್ನೋದು, ಒಂದು ರೋಷ ಅನ್ನೋದು ಯಾವ ರೀತಿ ಇರಬೇಕು, ಆತ್ಮವಿಶ್ವಾಸ ಅನ್ನೋದು ಯಾವ ರೀತಿ ಇರಬೇಕಂದ್ರೆ ದೇವರು ಗುರುಗಳು ಸಮೇತ ಖುಷಿ ಪಡೋ ರೀತಿ ಇರಬೇಕು. ದೇವರು ಗುರುಗಳು ಸಮೇತ ಖುಷಿ ಪಡೋ ರೀತಿ ಇರಬೇಕು. ನಿಮ್ಮ ಮನೆಯವರು ಕೂಡ ಏನೋ ಮಾಡ್ತೀರಾ ಅನ್ನೋ ರೀತಿ ಇರಬೇಕು. ದುಡ್ಡಿದ್ದವರೇ ಮಾಡ್ತಾರೆ ಅಂತ ಅಲ್ಲ ಇದರಲ್ಲಿ. ಆತ್ಮವಿಶ್ವಾಸ ಎಲ್ಲ ದುಡ್ಡಿದ್ದು ಏನಿಲ್ಲ ಅಂದ್ರೂ ಕೂಡ ಎಷ್ಟೋ ಜನರಿಗೆ ನೆಮ್ಮದಿ ಇರಲ್ಲ, ಎಷ್ಟೋ ಜನರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ ಪಾಪ, ಎಷ್ಟೋ ಜನರಿಗೆ. ಆದರೆ ಈ ಇದರಲ್ಲಿ ಆರೋಗ್ಯ ಸಮಸ್ಯೆ ಇದ್ದವರಾಗ್ಲಿ, ದುಡ್ಡಿದ್ದು ಕಷ್ಟ ಅನುಭವಿಸ್ತಿರೋರಾಗ್ಲಿ, ಅಥವಾ ನಮ್ಮ ಹತ್ರ ಸಾಲದ ಬಾಧೆ ಇದೆಪ್ಪ, ಸಾಲದ ಬಾಧೆ ಇದೆ ನಮಗೆ, ಅಥವಾ ಏನೋ ಕೆಲಸಗಳೇ ಆಗ್ತಾ ಇಲ್ಲ ಅಂದರೆ ನೋಡಿ, ಮೊದಲನೇದಾಗಿ ಹೇಳ್ತೀನಿ, ನೀವು ಅಂದುಕೊಂಡಂಥ ಕೆಲಸಗಳೆಲ್ಲ ಹಿಂದಕ್ಕೆ ಹೋಗ್ತಾ ಇದೆ, ಪ್ರಯತ್ನ ತುಂಬ ಪಡ್ತಾ ಇದ್ದೀರಾ ಅನ್ಕೊಳ್ಳಿ, ಯಾವುದೋ ಒಂದು ಕೆಲಸಕ್ಕೂ ಪ್ರಯತ್ನ ಪಡ್ತಾ ಇರ್ತೀರಾ, ಅಥವಾ ಇನ್ನೊಂದು ಏನೋ ಇರುತ್ತೆ ನಿಮ್ಮದು, ನಿಮ್ಮ ಆಸೆ ಏನೋ ಒಂದು ಕೋರ್ಟ್ ಕೆಲಸನೋ ಏನೋ ಒಂದು ಕೋರ್ಟ್ ಕೆಲಸ ಆಗಿರ್ಬೋದು, ಜಮೀನು ಕೆಲಸ ಆಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಏನೋ ಒಂದು ಮಾಡ್ಬೇಕಂತ ಇರ್ತೀರಾ, ಪ್ರಯತ್ನ ತುಂಬ ಪಡ್ತಾ ಇರ್ತೀರಾ. ಪ್ರಯತ್ನ ಎಷ್ಟರ ಮಟ್ಟಿಗೆ ಪಡ್ತೀರಾ ಅಂದರೆ ಎಲ್ಲ ರೀತಿಯ ಪ್ರಯತ್ನ ಪಟ್ಟರೂ ಕೂಡ ಇನ್ನೇನು ಆಗುತ್ತೆ ಅನ್ನೋಷ್ಟೊತ್ತಿಗೆ ಮತ್ತೆ ಮುಂದೋಗ್ತಾ ಇರುತ್ತೆ ಅನ್ಕೊಳ್ಳಿ. ಅದು ದೇವರೀಚೆ ಬೇರೆ ಏನೋ ನಡೀತಾ ಇರುತ್ತೆ, ನಿಮಗೆ ದೊಡ್ಡ ಯಶಸ್ಸು ಕಾದಿರುತ್ತೆ ಅಲ್ಲಿ ಖಂಡಿತವಾಗ್ಲೂ ಕೂಡ. ಅದರಲ್ಲಿ ನೀವು ಸೋಲನ್ನ ನೋಡೋಕೆ ಸಾಧ್ಯನೇ ಇಲ್ಲ. ಒಂದಿನ ತಡ ಆಗ್ಬೋದು, 2 ದಿನ ತಡ ಆಗ್ಬೋದು, 3 ದಿನ ತಡ ಆಗ್ಬೋದು, ಆದರೆ ಅದರಲ್ಲಿ ನೀವು ಫೇಲ್ಯೂರ್ನ ಕಾಣೋಕೆ ಸಾಧ್ಯನೇ ಇಲ್ಲ. ದೇವರಿಚ್ಛೆ ಬೇರೆ ಏನೋ ಆಗಿರುತ್ತೆ. ಸುಮ್ಮನೆ ದೇವರು ತಮ್ಮನ್ನ ನಂಬಿದಂಥವ್ರನ್ನ ಕಾಯಿಸೋದಿಲ್ಲ. ಕಾಯಿಸ್ತಾ ಇದ್ದಾರಂತ ಅಂದ್ರೆ, ಸ್ವಲ್ಪ ತಡ ಮಾಡ್ತಾ ಇದ್ದಾರೆ ಅಂದ್ರೆ ನಿಮಗೋಸ್ಕರ ಏನೋ ಒಂದು ತಯಾರಾಗ್ತಾ ಇದೆ ಅಂತಾನೆ ಅರ್ಥ. ಅದು ಗೆಲುವೇ ಆಗಿರುತ್ತೆ, ನಿಮ್ಮ ಖುಷಿನೇ ಆಗಿರುತ್ತೆ, ನೀವು ಇಷ್ಟಪಟ್ಟಂಥದ್ದೇ ಆಗಿರುತ್ತೆ ಹೊರತಾಗಿ ಅದು ಕೆಟ್ಟದ್ದಂತೂ ಅಲ್ಲ, ಅದು ನಿಮ್ಗೆ ಒಳ್ಳೇದು ಕೂಡ ಆಗಿರುತ್ತೆ. ದೇವರು ಒಂದನ್ನ ಕೊಡ್ಬೇಕಂದ್ರೆ ಎಲ್ಲಾ ರೀತಿ ಯೋಚನೆ ಮಾಡೇ ಕೊಡ್ತಾನೆ, ಆ ನಿಭಾಯಿಸೋ ಶಕ್ತಿ ಕೂಡ ಕೊಡ್ತಾನೆ. ಪ್ರತಿಯೊಂದು ಸೋಲು ಕೂಡ ಒಂದು ಪಾಠವನ್ನ ಕಲಿಸುತ್ತೆ ನಮ್ಗೆ. ಅದೇ ರೀತಿ ಹಂಗೆ ಇನ್ನು ಆರೋಗ್ಯ ಸಮಸ್ಯೆದಲ್ಲಿದ್ದರೂ ಕೂಡ, ನಾನು ರಾಯರ್ನ ನಂಬಿಬಿಟ್ಟಿದ್ದೀನಪ್ಪ, ನಾನು ರಾಯರ್ನ ನಂಬಿದ್ದೀನಿ. ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದಿರ್ತೀರ, ಆರೋಗ್ಯ ಸಮಸ್ಯೆ ಬಗೆಹರ್ತಿರೋದಿಲ್ಲ. ರಾಯರ ಮಠಕ್ಕೆ ಹೋಗಿರ್ತೀರಾ, ಮೃತ್ತಿಕೆ ಪ್ರಸಾದವನ್ನು ತಗೊಂಡಿರ್ತೀರಾ. ಆರೋಗ್ಯ ಸಮಸ್ಯೆ ಇದ್ದವರು ಮಂತ್ರಾಲಯದಲ್ಲಿ ಮೃತ್ತಿಕೆ ಪ್ರಸಾದ ಸಿಗುತ್ತೆ, ಅಥವಾ ಹತ್ತಿರದ ರಾಯರ ಮಠದಲ್ಲಿ ಕೇಳಿ, ಅರ್ಚಕರು ಯಾರಾದರೂ ಮಂತ್ರಾಲಯಕ್ಕೆ ಹೋಗಿದ್ರೆ ತಗೊಂಬಂದು ಇಟ್ಟಿರ್ತಾರೆ, ಕೆಲವೊಂದು ಮಠಗಳಲ್ಲಿ ಕೊಡ್ತಾರೆ ಕೂಡ ನಿಮಗೆ, ಸರಿನಾ? ಆರೋಗ್ಯ ಸಮಸ್ಯೆ ಇದ್ದಂಥವ್ರು ಮೃತ್ತಿಕೆ ಪ್ರಸಾದವನ್ನು ಸೇವಿಸಿ, ಅದು ಮಂತ್ರಾಲಯದಲ್ಲಿ ಸಿಗುತ್ತೆ. ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ನೋಡಿ. ಈಗ ಆರೋಗ್ಯ ಸಮಸ್ಯೆ ಇದೆ ಅಪ್ಪ, ನೀವು ಮೃತ್ತಿಕೆ ಪ್ರಸಾದವನ್ನು ಕೂಡ ತಗೊತಾ ಇದ್ದೀರಾ, ರಾಯರನ್ನು ಕೂಡ ನಂಬಿ ಪೂಜಿಸ್ತಾ ಇದ್ದೀರಾ, ಮನ್ಸಲ್ಲಾಗಿರ್ಬೋದು, ಫೋಟೋವನ್ನು ಇಟ್ಟಾಗಿರ್ಬೋದು, ಮನೇಲಿ ಪೂಜಿಸ್ತಾ ಇದ್ದೀರಾ ಅಂತ ಅಂದರೆ, ಒಂದು ಮೊದಲನೇದಾಗಿ ನಿಮ್ಮ ಮೈಂಡಲ್ಲಿ ಒಂದು ವಿಚಿತ್ರವಾದಂಥ ಬಲ ಇರಬೇಕು, ಅದು ರಾಯರು.
ನನ್ನನ್ನ ರಾಯರು ಕಾಪಾಡ್ತಾರೆ. ಬೇಕಾದ ದೊಡ್ಡ ನಿಮ್ಮ ಆರೋಗ್ಯ ಸಮಸ್ಯೆನೇ ಇರಲಿ, ನನ್ನ ಕಾಪಾಡ್ತಾರೆ. ನನ್ನ ಅಪ್ಪ ನನ್ನ ಜೊತೆಗಿದ್ದಾರೆ, ನಾನು ಯಾಕೆ ಹೆದರ್ಲ್ರಿ? ನನ್ನ ಜೊತೆಗೆ ರಾಯರಿದ್ದಾರೆ, ಒಂದು ನಿಯತಿಂದ ಅಲ್ಲಿ ನಡೀತಾ ಇದ್ದೀನಿ, ಕಾಪಾಡ್ತಾರೆ. ಗುರು ಸಾರ್ವಭೌಮರೇ ನನ್ನ ಜೊತೆಗಿದ್ದಾರೆ, ಗುರು ಸಾರ್ವಭೌಮರು ನನ್ನ ಜೊತೆಗಿದ್ದಾರೆ, ಅವ್ರು ಯಾಕೆ ನನ್ನ ಕೈ ಬಿಡ್ತಾರೆ? ಕಾಪಾಡೇ ಕಾಪಾಡ್ತಾರೆ. ಎಂಥದಾಗಲಿ ಇಲ್ಲಿವರೆಗೂ ತಂದು ಇಲ್ಲಿವರೆಗೂ ಅವ್ರು ರಾಯರೇ ಅನ್ನುವಂಥ ಒಂದು ಪದ ನನ್ನಿಂದ ಬರ್ತಾ ಇದೆ ಅಂತಂದ್ರೆ ಅವರಿಂದನೇ ನನ್ನ ಆರೋಗ್ಯ ಅನ್ನೋದು ಕೂಡ ಸುಧಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಇಟ್ಕೊಳ್ಳಿ, ಖಂಡಿತ ಒಳ್ಳೇದೇ ಆಗುತ್ತೆ ನಿಮಗೆ. ಆಯ್ತಾ? ಯಾರಾದರೂ ಕೂಡ ನಾನು ಹೇಳುವಂಥದ್ದಿಷ್ಟೇ, ಸಮಸ್ಯೆ ಸಾವಿರ ಇರಲಿ, ನಮ್ಮ ಜೊತೆ ಗುರುರಾಯರಿದ್ದಾರೆ ಅನ್ನುವಂಥ ನಂಬಿಕೆ ಇದ್ರೆ ಏನೇ ಸೋಲು ಕಾಣ್ತಾ ಇರ್ಬೋದು, ಗೆಲ್ಲಿಸ್ತಾರೆ ಅವರು. ಗುರುಗಳಿಗೆ ಎಲ್ಲಾ ರೀತಿಯ ವಿದ್ಯೆಗಳು ಗೊತ್ತು, ಎಲ್ಲಾ ರೀತಿಯ ಕಷ್ಟಗಳು ಗೊತ್ತು, ಅವರು ತುಂಬಾ ಕಷ್ಟನೂ ಪಟ್ಟಿದ್ದಾರೆ, ತುಂಬಾ ಜನ ಗೊತ್ತು. ಆದರೆ ಒಂದು ಸಲ ನಮ್ಗೇನಾದ್ರೂ ಸ್ವಲ್ಪ ತಡ ಆಗ್ತಾ ಇದೆ, ಪೂಜಿಸ್ತಾ ಇದ್ದೀವಿ, ಕುತ್ತಿಗೆವರೆಗೂ ಬಂದ್ಬಿಟ್ಟಿದೆ ಕಣಪ್ಪ, ಈಗ ಆಗ್ತಾ ಇಲ್ಲ ಅಂದ್ರೂ ಕೂಡ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ ನಾನು, ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳು, ದೊಡ್ಡೋರು, ಚಿಕ್ಕೋರು, ಅಕ್ಕ ತಂಗಿರು ತುಂಬಾ ಜನ ಇದ್ದೀರಲ್ವ, ನಾನು ಹೇಳುವಂಥದ್ದು ಒಂದೇ, ನಮ್ಮ ಜೊತೆಗೆ ರಾಯರಿದ್ದಾರೆ, ಧೈರ್ಯದಿಂದ ಇರಿ. ರಾಯರು ಎಷ್ಟು ಜನಕ್ಕೆ ಬೆಳಕು ನೀಡಿದಾರಂದ್ರೆ, ನನ್ನ ಕಣ್ಮುಂದೆ ತುಂಬಾ ಜನಗಳನ್ನ ನೋಡ್ತಾ ಇರ್ತೀನಲ್ಲ, ರಾಯರಿಂದನೇ ನಾವು ಹಿಂಗೆ ಆಗಿದ್ದೀವಿ, ಈ ಥರ ಆಗಿದೆ ನಮ್ಮ ಬಾಳಲ್ಲಿ, ಇಷ್ಟು ಒಳ್ಳೇದಾಗಿದೆ, ನಾವೊಂದು ವ್ಯಾಪಾರದಲ್ಲಿ ಒಂದು ಯಶಸ್ಸನ್ನ ಕಾಣ್ತಾ ಇದ್ದೀವಿ, ನಾವೊಂದು ರಾಯರ ಹೆಸರಲ್ಲೇ ಒಂದು ಮನೆ ಕಟ್ಕೊಂಡ್ಬಿಟ್ಟಿದ್ದೀವಿ. ಕೆಲವು ಜನ ನಾನು ನೋಡ್ತೇನೆ, ನನ್ನ ಪರಿಚಯ ಇದ್ದವ್ರು ದೊಡ್ಡ ದೊಡ್ಡವ್ರು ಇದ್ದಾರಲ್ವಾ, ಅವ್ರ ಮನೆಗೆ ಹೋದಾಗ ರಾಯರ ನೆರಳು, ಕಾಮಧೇನು, ಈ ಥರ ರಾಯರ ಆಶೀರ್ವಾದದಿಂದ ಅವ್ರ ಮನೆಗಳನ್ನ ಕಟ್ಕೊಂಡು ಎಷ್ಟೋ ಚೆನ್ನಾಗಿದ್ದಾರೆ. ನಮ್ಗೆ ಐಷಾರಾಮಿ ಜೀವನ ಅಂತೂ ಬೇಡ ಸ್ವಾಮಿ ನಮಗೆ. ಆದರೆ ಪಾಪ ಅವ್ರಿಗೆ ರಾಯರ ಆಶೀರ್ವಾದ ಮಾಡಿದರೆ ಅವ್ರ ಕೊನೆಯವರೆಗೂ ಕೂಡ ಚೆನ್ನಾಗಿರ್ಬೇಕು. ಯಾಕಂದ್ರೆ ರಾಯರ ಆಶೀರ್ವಾದದಿಂದ ಒಂದು ತುತ್ತು ಊಟ ಮಾಡ್ತಿದೀವಿ ಅಂತ ನೆನಪಿಟ್ಕೊಂಡಿದ್ದಕ್ಕೆ ರಾಯರ ನೆರಳು ಅಂತ ಮನೆಗಳ ಹೆಸರನ್ನ ಇಟ್ಕೊಂಡಿದ್ದಾರೆ, ಕಲ್ಪವೃಕ್ಷ ಅಂತ ಇಟ್ಕೊಂಡಿದ್ದಾರೆ, ಕಾಮಧೇನು ಅಂತ ಇಟ್ಕೊಂಡಿದ್ದಾರೆ, ಸ್ವಾಮಿ ಗುರು ಸಾರ್ವಭೌಮರು ಅಂತ ಇಟ್ಕೊಂಡಿದ್ದಾರೆ. ಎಷ್ಟೋ ಜನ ಅವರು ರಾಯರನ್ನ ಪ್ರತಿ ಕ್ಷಣ ನೆನೆಸ್ಕೊಂಡು ಒಂದು ತುತ್ತು ಊಟವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಮ್ಮೆ ದೊಡ್ಡ ದೊಡ್ಡ ಶ್ರೀಮಂತರಾದವರಲ್ಲ, ಒಂದೇ ಸಲ ಮನೆನ ಕಟ್ಕೊಂಡಂತಾರಲ್ಲ, ಒಂದೇ ಸಲ ಬೆಳಕಿಗೆ ಬಂದಂತಾರಲ್ಲ. ಕತ್ತಲಲ್ಲಿ ಹೊರಗೆ ಬರೋಕಾಗ್ದೇನೆ ಒಂದು ಮನೆ ಅನ್ಕೊಳ್ಳಿ, ಕತ್ಲಾಗ್ಬಿಟ್ಟಿದೆ, ದಾರಿ ಕಾಣಿಸ್ತಾ ಇಲ್ಲ ಅವರಿಗೆ, ಕೈಲಿದ್ದಂಥ ದೀಪ ಕೂಡ ಶಾಂತವಾಗ್ಬಿಟ್ಟಿದೆ, ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ, ದೇವ್ರೇ ದೇವ್ರೇ ಅಂತಿದ್ದಾರೆ ಅಷ್ಟೇ. ಹೊರಗೆ ಬರಬೇಕು, ಈ ಕಡೆ ನೋಡಿದ್ರೆ ಮನೇಲಿ ಏನೋ ಅಂತ ಆಗ್ಬಿಟ್ಟಿದೆ, ಹೊರಗೆ ಓಡ್ ಬರ್ಬೇಕು, ಚಿಲುಕ್ ತೆಗಿಯೋಕ್ಕೂ ಕೂಡ ಆಗ್ತಾ ಇಲ್ಲ, ಈ ಕಡೆ ಹೋಗ್ತಾರೆ ಗೋಡೆಗೆ ಆಯ್ತಾರೆ, ಈ ಕಡೆ ಹೋಗ್ತಾರೆ ಕಿಟಕಿಗೆ ಆಯ್ತಾರೆ, ಎಕಡೆ ಕೂಡ ಆಯ್ತಾ ಇದಾರೆ, ಬರೋಕಾಗ್ತಾ ಇಲ್ಲ. ಅಂಥವ್ರನ್ನ ಅಂಥ ಕಷ್ಟದ ಸಮಯದಲ್ಲಿ ಇನ್ನೇ ನಮ್ಮ ಜೀವ ಹೋಯ್ತು, ಉಸಿರು ನಿಂತೋಯ್ತು, ಈ ಕಷ್ಟದಿಂದ ಹೊರಗೆ ಬರೋಕ್ಕಾಗಲ್ಲ, ನರಕದಲ್ಲಿ ಸಿಗಾಕೊಂಡ್ಬಿಟ್ಟಿದೀವಿ, ಮುಗೀತು ನಮ್ಮ ಜೀವನ ಅಂದವ್ರನ್ನೂ ಸಮೇತ ರಾಯರು ಅಂಥವ್ರಿಗೆ ಆ ಸಮಯದಲ್ಲಿ ಬೆಳಕನ್ನು ನೀಡಿ ಕಾಪಾಡ್ಕೊಂಡಿದ್ದಾರೆ. ಇದರ ಅರ್ಥ ಕುತ್ತಿಗೆವರೆಗೂ ಕೂಡ ನಿಮಗೆ ಕಷ್ಟ ಬಂದಿದೆ ಅಂತ ಅಂದ್ರೆ, ಕುತ್ತಿಗೆವರೆಗೂ ಕೂಡ ನಿಮ್ಗೆ ಕಷ್ಟ ಬಂದು ನಿಂತ್ಕೊಂಡಿದೆ ಅಂತ ಅಂದ್ರೆ ರಾಯರು ಕೈ ಹಿಡಿಯುವಂಥ ಸಮಯ ಬಂದಿದೆ. ನಿಮ್ಮ ಜೀವನದಲ್ಲೂ ಕೂಡ ರಾಯರು ಬರ್ತಾ ಇದ್ದಾರಂತ ಅರ್ಥ ಇದು.
ಇದನ್ನ ತಲೆಯಲ್ಲಿಟ್ಕೊಂಡು ಈ ಆತ್ಮವಿಶ್ವಾಸ ಒಂದು ಚೂರು ಕೂಡ ಕಡಿಮೆ ಆಗ್ದಂಗೆ ನೋಡ್ಕೊಳ್ಳಿ. ಒಂದು ಚೂರು ಇನ್ನ ಜಾಸ್ತಿ ಆಗ್ಲಿ. ಈ ಮಾತುಗಳನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡಿ, ನನ್ನ ಜೊತೆಗೆ ರಾಯರಿದಾರಪ್ಪ, ರಾಯರಿದ್ದಾರೆ. ಎಷ್ಟು ಹೆಮ್ಮೆ ಇರ್ಬೇಕಂದ್ರೆ, ಈಗಿನ ಜನ್ರೇಷನ್ಗೆ ಅರ್ಥ ಆಗೋ ರೀತಿ ಸ್ವಲ್ಪ ಹೇಳ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನಗಳ ಒಂದು ನೋವು ಹಂಗೆ ಇದೆ. ಒಂದು ಫಿಲಮ್ಗೆ ಹೋಗಿರ್ತೀರಾ ಅಂತ ಅನ್ಕೊಳ್ಳಿ, ಫಿಲಮ್ಗೆ ಹೋಗಿರ್ತೀರಾ, ಒಂದು ಸಂತೋಷ ನಿಮ್ಮಲ್ಲಿ, ಒಂದು ಫಿಲಮ್ ಮುಗಿಸ್ಕೊಂಡ್ ಬರ್ತಾ ಇದ್ದೀರಾ, ಹೀರೋ ಹೀರೋಯಿನ್ಗೆ ಯಾರೋ ತುಂಬ ತೊಂದರೆ ಕೊಟ್ಟಿರ್ತಾರೆ, ಅಥವಾ ಹೀರೋ ಕುಟುಂಬಕ್ಕೆ ಯಾರೋ ತುಂಬ ತೊಂದರೆ ಕೊಟ್ಟಿರ್ತಾರೆ, ಹೀರೋವನ್ನು ಎಲ್ಲರೂ ಕೂಡ ಹಿಡ್ಕೊಂಡು ಹೋಗ್ಬಿಟ್ಟಿರ್ತಾರೆ ವಿಲನ್ಗಳು, ಆಯ್ತಾ? ಹೀರೋ ಏನ್ ಮಾಡ್ತಾನೆ, ಲಾಸ್ಟಲ್ಲಿ ಬರ್ತಾನೆ, ಎಂಟ್ರಿ ಕೊಡ್ತಾನೆ, ಅವ್ರನ್ನ ಏನ್ ಮಾಡ್ಬೇಕು ಮಾಡ್ತಾನೆ, ಮಾಡಿಬಿಟ್ಟು ರೌಡಿಗಳಿಂದ ಕಾಪಾಡ್ಕೊಂಡು ತನ್ನ ಫ್ಯಾಮ್ಲಿನ ಜಬರ್ದಸ್ತಾಗಿ ಕಾಪಾಡ್ಕೋತಾನೆ, ಒಂದೆರಡು ಪಂಚಿಂಗ್ ಡೈಲಾಗ್ ಹೊಡೆದಿರ್ತಾನೆ ಅಂತ ಅನ್ಕೊಳ್ಳಿ. ಹೊರಗೆ ಬರ್ಬೇಕಾದ್ರೆ ನಾವ್ ಹೆಂಗಿರ್ತೀವಿ, ಒಳ್ಳೆ ನಾವೇ ಏನೋ ವಿಲನ್ಗಳ ಜೊತೆಗೆ ಡಿಶುಮ್ ಡಿಶುಮ್ ಮಾಡ್ಬಿಟ್ವೇನೋ ಅನ್ನೋ ರೀತಿ ಕಾಲರ್ನಿಂಗ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಹೆಣ್ಮಕ್ಳಾದ್ರೂ ಅಷ್ಟೇ, ಅಷ್ಟೇ ಹರ್ಷ ಇರುತ್ತೆ. ಆ ಒಂದು ಎನರ್ಜಿನ ರಾಯರ ವಿಷಯದಲ್ಲಿ ಇಟ್ಕೊಳ್ಳಿ. ಯಾಕೆ ನಿಮ್ಗಿದು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಆ ಒಂದು ಎನರ್ಜಿನ ತುಂಬ್ಕೊಳ್ಳಿ. ಆ ಎನರ್ಜಿ ನಮ್ಮಲ್ಲಿತ್ತು ಅಂದ್ರೆ ಆಗೋದೆಲ್ಲ ಒಂದು ಏನಾಗುತ್ತೆ ಅಂದ್ರೆ ಗೆಲುವಿಂದೇ ಆಗುತ್ತೆ, ಸೋಲಂತೂ ಖಂಡಿತವಾಗ್ಲೂ ಇಲ್ಲ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂದು ನಿಮ್ಮ ಮನೇಲಿ ಕಿರಿಕಾಯ್ತು ಅಂತ ಅನ್ಕೊಳ್ಳಿ, ಸಂಜೆವರೆಗೂ ಕೂಡ ಅದೇ ತಲೆಯಲ್ಲಿರುತ್ತೆ. ಹಿಂಗಾಯ್ತು ಮನೇಲಿ, ಹಿಂಗಾಯ್ತು, ಹಿಂಗಾಯ್ತು, ಹೀಗಾಯ್ತು, ಈ ಥರ ಅಂದ್ರು, ಆ ಥರ ಅಂದ್ರು. ಒಂದು ಸಲ ಅದನ್ನ ಯೋಚನೆ ಮಾಡಿದ್ರೆ, ಅದೇ ನೀವು ಮನೇಲಿ ಶುರುವಾತ್ನಲ್ಲೇ ಎಲ್ಲರಿಗೂ ಕೂಡ ಹೇಳಬೇಕು, ಬೆಳಬೆಳಗ್ಗೆ ಯಾರು ಕೂಡ ಒಂದು ನೋವಿನ ವಿಷಯಗಳನ್ನ ಅದು ಇದು ಅಂದ್ರೆ ಮುಖ್ಯವಾದಿದ್ದಂದ್ರೆ ಓಕೆ, ಅದು ಬೇರೆ. ಸುಮ್ಮನೆ ಏನು ಮಾತಾಡಕ್ ಹೋಗ್ಬೇಡಿ. ಬೆಳಗ್ಗೆ ಎದ್ದಿದ್ದೀವಿ, ದಿನವನ್ನ ಸ್ವಲ್ಪ ಸಂತೋಷದಿಂದ ಗುರುರಾಯರ ಆಶೀರ್ವಾದ ತಗೊಂಡು ಶುರು ಮಾಡೋಣ, ಒಂದು ಎನರ್ಜಿಯಿಂದ ಶುರು ಮಾಡೋಣ ಅಂತ ನೋಡಿ ನೀವು, ಆ ದಿನ ಪೂರ್ತಿ ಹಂಗೆ ಇರತ್ತೆ. ಅದನ್ನ ಕಂಟಿನ್ಯೂ ಮಾಡ್ತಾ ಹೋದ್ರೆ ಜೀವನ ಪೂರ್ತಿ ನಾವು ಹಂಗೆ ಇರ್ತೀವಿ. ನಮ್ಮ ತಲೆಯಲ್ಲಿ ಹೆಂಗಿರುತ್ತೋ, ನಾನು ಒಂದು ಟೈಮಲ್ಲಿ ಆಗಲ್ಲ ಆಗಲ್ಲ ಲೈಫಲ್ಲಿ ಎಂತ ಮುಗೀತು, ಯಾರಿದ್ದಾರೆ ನನ್ನ ಜೊತೆಗೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರ್ತೀವಿ, ಒಂದು ನಾಯಿ ಕೂಡ ಕೇಳೋದಿಲ್ಲ ನಮಗೆ, ಏನು ನಮ್ಮ ಹಣೆ ಬರ ಮುಗೀತು, ಬೇಡ ಸುಮ್ಮನೆ ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಾವು ಬದುಕೋದು ಹೆಂಗೆ, ಬೇಡ ಏನಾದರೂ ಮಾಡ್ಕೊಂಬಿಡೋಣ. ತುಂಬ ಸಲ ತಲೆಯಲ್ಲಿ ಬಂದಿತ್ತು. ಅದೇನಂತಾರಲ್ಲ, ನಮ್ಮ ಜರ್ಮನಿ ಹೆಂಗಿತ್ತೋ ಗೊತ್ತಿಲ್ಲ, ಆದರೆ ಮುಕ್ಕೋಟಿ ದೇವರ ಒಂದು ಆ ಒಂದು ಸೇವೆನ ಮಾಡುವಂತಹ ಒಂದು ದೇವರ ಹೆಸರನ್ನ ಹೇಳುವಂತಹ ಒಂದು ಅವಕಾಶ ನಮಗೆ ಸಿಕ್ಕಿದೆ ಅಂತ ಅಂದರೆ, ನಿಜವಾಗ್ಲೂ ಕೂಡ ನನ್ನಂಥ ಪಾಪಿಗೂ ಕೂಡ ಒಂದು ದೇವರೊಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಅಂದರೆ ಅದು ನಮ್ಮ ಪುಣ್ಯ, ನಾವು ಉಳಿಸ್ಕೊಂಡು ಹೋಗುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಾನು ಕೂಡ ಲೈಫನ್ನು ಸಾಕು ಅಂತ ಅನ್ಕೊಂಡವನು ಇವತ್ತು ಬದುಕ್ತಾ ಇದ್ದೀನಿ ಅಂತ ಅಂದರೆ ಅದು ಮುಕ್ಕೋಟಿ ದೇವರುಗಳು ಸೇರಿ ನಮಗೆ, ನಾನು ಪೂಜಿಸುವಂತಹ ಆಂಜನೇಯ ಸ್ವಾಮಿಯವರಾಗಿರ್ಬೋದು, ವಿನಾಯಕರಾಗಿರ್ಬೋದು, ನಮ್ಮ ಮನೆ ದೇವರು ಗಂಗಮ್ಮ ಆಗಿರ್ಬೋದು, ನನಗೆಲ್ಲರೂ ಸೇರಿ ಶ್ರೀರಾಯರಂತಹ ಪುಣ್ಯಾತ್ಮರನ್ನ, ಮಂತ್ರಾಲಯ ಪ್ರಭುಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಅವ್ರನ್ನ ಕೊಟ್ಟಿರ್ತಕ್ಕಂಥದ್ದು. ಯಾಕಂತ ಅಂದರೆ ಅವರಿಂದನೇ ನಮ್ಮ ಕಷ್ಟಗಳಿಗೆ ಮುಕ್ತಿ ಸಿಗಬೇಕಾಗಿದೆ. ನಾವು ಹೋಗುವಂಥ ದಾರಿಲಿ ನಾವು ಹೆಂಗೆ ಹೋಗ್ಬೇಕು, ಏನು ಹೋಗ್ಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದರೆ ರಾಯರಿಗೆ ಗೊತ್ತು, ಈ ದಾರಿಲಿ ಹೋಗಪ್ಪ ನೀನು, ಈ ದಾರಿಲಿ ಬಾ, ಇದನ್ನ ಮಾಡು, ಇದನ್ನ ಮಾಡಬೇಡ, ಈ ಕೆಲಸಗಳನ್ನ ಮಾಡು, ಈ ಕೆಲಸಗಳನ್ನ ಮಾಡಬೇಡ ಅಂತ ರಾಯರೇ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ನಾವು ಕೂಡ ತಪ್ಪು ಮಾಡಿದೀವಿ, ಅದನ್ನು ತಿದ್ಕೊಳ್ಳೋಕೊಂದು ಅವಕಾಶವನ್ನು ಕೂಡ ರಾಯರು ಕೊಡ್ತಾರೆ. ಅದನ್ನು ತಿದ್ಕೊಂಡು ನಾವು ಬದುಕಿದಾಗ ಖಂಡಿತವಾಗ್ಲೂ ಕೂಡ ಒಳ್ಳೇದೇ ಆಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಕುತ್ತಿಗೆವರೆಗೂ ಕಷ್ಟಗಳು ಬಂದಿದೆ ಅಂತ ಅಂದ ತಕ್ಷಣ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಏನೋ ಮಾಡ್ಕೋಬೇಕಂತ ಅನ್ಕೋಬೇಡಿ. ನಿಮಗೂ ಕೂಡ ಒಳ್ಳೆ ದಿನ ಇದೆ. ನೀವು ಒಳ್ಳೆ ದಿನ ನೋಡದೆ ನಿಮಗೇನು ಸಹ ಆಗೋದಿಲ್ಲ. ಈಗಾಗಲೇ ತುಂಬ ಜನ ಏನೇನೋ ಮಾಡ್ಕೋಬೇಕಂತ ಹೋಗಿದ್ದೀರಾ, ಆದರೂ ಆಗ್ತಾ ಇಲ್ಲ, ಅದು ಆಗೋದು ಇಲ್ಲ ಬಿಡಿ. ಏನೋ ಮಾಡ್ಕೋಬೇಕಂತೀರಾ, ಅದು ಆಗೋದು ಇಲ್ಲ. ಮಾಡ್ಕೊಳಕ್ ಹೋಗೋದು ಬೇಡ, ಅದು ಆಗೋದು ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೂಡ ಒಂದು ಒಳ್ಳೆ ಒಳ್ಳೆ ದಿನಗಳನ್ನ ನೋಡೋದಿದೆ. ಯಾಕಂತ ಅಂದರೆ ಗುರು ಸಾರ್ವಭೌಮರು ನಮ್ಮ ರಾಯರು ಯಾರ ಋಣದಲ್ಲೂ ಕೂಡ ಇರೋದಿಲ್ಲ, ಯಾರ ಋಣದಲ್ಲೂ ಕೂಡ ಇರೋದಿಲ್ಲ. ಇವತ್ತು ಭಕ್ತಿಯಿಂದ ದೀಪ ಹಚ್ಚಿದ್ರ ಅಂದ್ರೆ ಅದಕ್ಕೆ ಏನು ಕೊಡಬೇಕು ಕೊಟ್ಟೇ ಕೊಡ್ತಾರೆ. ಇವತ್ತು ಭಕ್ತಿಯಿಂದ ರಾಯರೇ ನೀವೇ ಗತಿ ಅಂತ ನಂಬಿದಿರ ಅಂದ್ರೂ ಕೂಡ ಅದನ್ನೂ ಕೂಡ ಋಣ ಇಟ್ಕೊಳ್ಳೋದಿಲ್ಲ. ನನ್ನ ನಂಬಿದೆ ಆ ಮಗು, ಆ ಮಗುಗೆ ನಾನು ಒಳ್ಳೇದು ಮಾಡಲೇಬೇಕು. ದೇವರು ಮುಕ್ಕೋಟಿ ದೇವರು ಸೇರಿ ರಾಯರಿಗೆ ಅಷ್ಟು ಶಕ್ತಿನ ಕೊಟ್ಟಿದ್ದಾರೆ. ಇಡೀ ಮನುಕುಲವನ್ನೇ ನಾನು ಕಾಪಾಡ್ತೀನಿ ಅಂತ ಜವಾಬ್ದಾರಿನ ತಗೊಳ್ಳೋದಿದೆ ಅಲ್ವಾ, ಅದು ಸಾಮಾನ್ಯರು ತಗೊಳ್ಳೋ ಮಾತೇ ಅಲ್ಲ. ನಾವು ಯಾರಿಗೇನೋ ಒಬ್ರಿಗೆ ಏನೋ ಒಂದು ಮಾತು ಕೊಟ್ಟಿದ್ರೇನೆ, ಇದೊಂದು ಪೆನ್ ಅನ್ಕೊಳ್ಳಿ, ಇದೊಂದು ಪೆನ್ನ ನಾನು ಯಾರಿಗೊಬ್ರಿಗೆ ಕೊಡ್ತೀನಿ ಅಂತ ಮಾತು ಕೊಟ್ಟರು ಕೂಡ ಸಮ್ಟೈಮ್ಸ್ ಇದನ್ನ ಕೊಡೋಕ್ಕಾಗಲ್ಲ. ಕೆಲವು ಸಲ ಇದನ್ನ ಕೊಡೋಕ್ಕಾಗ್ತಿರಲ್ಲ ನನಗೆ, ಅಂಥ ಸಮಯ ಎದುರಾಗ್ಬಿಡುತ್ತೆ. ಮಾತೇನೋ ಕೊಟ್ಬಿಟ್ಟಿರ್ತೀವಿ, ಆದರೆ ಕೊಡೋಕ್ಕಾಗ್ತಿರಲ್ಲ. ಆದರೆ ಅಂತಹ ಒಂದು ನಮ್ಮ ಮನುಕುಲವನ್ನೇ, ಇಡೀ ಮನುಕುಲವನ್ನೇ ಕಾಪಾಡ್ತೀನಿ ಅಂತ ರಾಯರು ಜವಾಬ್ದಾರಿನ ತಗೋಬೇಕಾಯ್ತು ಅಂತ ಅಂದ್ರೆ, ರಾಯರು ಒಂದು ಚೂರು ಕೂಡ ಭಯ ಪಡ್ದೇನೆ ಆ ಮಾತನ್ನ ಕೊಟ್ಟಿದ್ದಾರೆ, ತಗೊಂಡಿದ್ದಾರೆ ಅಂತ ಅಂದ್ರೆ, ಮುಕ್ಕೋಟಿ ದೇವರುಗಳ ಒಂದು ದೇವರುಗಳ ಆಶೀರ್ವಾದ ರಾಯರಿಗಿದೆ. ರಾಯರಲ್ಲಿ ಅಷ್ಟು ಸಾಮರ್ಥ್ಯವನ್ನ ದೇವರೇ ತುಂಬಿದಾರಂತ ಅರ್ಥ. ರಾಯರಿಗೆ ಅಸಾಧ್ಯ ಅನ್ನೋದು ಯಾವುದು ಸಹ ಇಲ್ಲ ಇಲ್ಲಿ. ಬೇಕಾದಿರ್ಲಿ ಅದು ಸಾಲ ಏನೇ ಇರಲಿ. ಇವತ್ತೇ ಸಾಲ ಅಂತ ನಾನು ತುಂಬಾ ಸಲ ಯಾಕೆ ನಿಮ್ಮ ಪದ ಬಳಸ್ತಾ ಇದ್ದೇನೆ ಅಂದ್ರೆ, ತುಂಬಾ ಜನಗಳ ನೋವು ಸಾಲ. ಯಶಸ್ಸು ಬೇಕು ಇವತ್ತಿಗೆ. ಯಶಸ್ಸಿಲ್ಲ ಅಂದ್ರೆ ಏನು ಸಹ ಇಲ್ಲ. ನೀವೇನಾದ್ರೂ ಸ್ವಲ್ಪ ಇದ್ರೇನೆ ಜನ ನೋಡುತ್ತೆ. ನೀವೇನು ಇಲ್ಲ, ನೀವು ಬರೀ ಇದನ್ನೇ ಮಾಡ್ತೀನಿ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಯಾರು ನೋಡಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಕೂಡ ನಾಲ್ಕು ಕಾಸು ಬೇಕು. ನಾಲ್ಕು ಕಾಸು ಅಂದ ತಕ್ಷಣ ಐಷಾರಾಮಿ ಜೀವನ ಅಲ್ಲ, ಜೀವನ ನಡೆಸೋಕ್ ಬೇಕು. ಜೀವನ ನಡೆಸೋದು ಕಷ್ಟ ಆಗ್ತಿದೆ, ನನಗೆ ಗೊತ್ತಾಗುತ್ತೆ ನಿಮ್ಮ ಬಾಧೆ. ಆದರೆ ಇವತ್ತು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಗುರುವಾರ ಇವತ್ತು ಶ್ರೀ ರಾಯರು ನಿಮ್ಮ ಕಣ್ಣೀರನ್ನು ಕೂಡ ಒರೆಸ್ತಾರೆ, ಕಾಪಾಡ್ತಾರೆ. ನನಗೆ ಈ ಮಾತುಗಳನ್ನು ಸಮೇತ ರಾಯರು ಕೇಳಿಸ್ಕೋತಾ ಇದ್ದಾರೆ. ಇದು ಸತ್ಯ, ಇದು ನನ್ನಲ್ಲಿ ಇರುವಂತಹ ನಂಬಿಕೆ. ಇದು ರಾಯರು ಕೇಳಿಸ್ಕೋತಾ ಇದ್ದಾರೆ, ಪ್ರತಿಯೊಂದು ಮಾತನ್ನು ಕೂಡ ರಾಯರು ಕೇಳಿಸ್ಕೊಂಡಿದ್ದಾರೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಮಾತು, ನೋವು ಕೂಡ ರಾಯರಿಗೆ ಮುಟ್ಟಿದೆ. ಖಂಡಿತ ಒಳ್ಳೇದನ್ನ ಮಾಡ್ತಾರೆ. ಆದರೆ ಆತ್ಮವಿಶ್ವಾಸ ಅನ್ನೋದನ್ನ ಸ್ವಲ್ಪ ಕೂಡ ಕಳ್ಕೊಬೇಡಿ, ಕಳ್ಕೊಬೇಡಿ. ಹಿಂದಿನ ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿನ ಸೇವೆ ತಿಳಿಸ್ಕೊಟ್ಟಿದ್ದೀನಿ, ದೇವತೆಯ ದೇವಸ್ಥಾನದಲ್ಲಿ ಮಾಡೋದು. ದಯವಿಟ್ಟು ಅದನ್ನ ಯಾರೆಲ್ಲ ಒಂದು ಒಳ್ಳೇದನ್ನೋದೇ ಕಾಣ್ತಾ ಇಲ್ಲ ಅಂತ ಇದೆಯೋ, ಯಾರನ್ನ ಮಾಟ ಮಂತ್ರ ಪಾಠ ಮಂತ್ರ ಏನೋ ಮಾಡಿಸ್ಬಿಟ್ಟವ್ರೋ ಏನೋ, ನಮಗೆ ದರಿದ್ರ ಅಂಟ್ಕೊಂಡ್ಬಿಟ್ಟಿದೆ, ಯಾವ ಕೆಲಸಗಳು ಕೂಡ ಆಗ್ತಾ ಇಲ್ಲ ಕಣಪ್ಪ ಅನ್ನೋರು, ದಯವಿಟ್ಟು ಅದನ್ನ ಮಾಡಿ. ನೀವು ದಯವಿಟ್ಟು ಅದನ್ನ ಮಾಡಿ. ಅದನ್ನ 5 ಮಂಗಳವಾರ ಆದರೂ ಮಾಡಿ, ಅಥವಾ 5 ಶುಕ್ರವಾರನಾದರೂ ಮಾಡಿ, ಅಥವಾ ಅಮಾವಾಸ್ಯೆ ದಿನನಾದರೂ ಕೂಡ ಮಾಡಿ, ಅಥವಾ ನೀವು ಮಂಗಳವಾರ ಶುಕ್ರವಾರ, ಮಂಗಳವಾರ ಶುಕ್ರವಾರ ಮಂಗಳವಾರ, ಅಥವಾ ಶುಕ್ರವಾರ ಮಂಗಳವಾರ, ಶುಕ್ರವಾರ ಮಂಗಳವಾರ ಮತ್ತು ಶುಕ್ರವಾರ, ಈ ಥರನಾದರೂ ಕೂಡ ಮಾಡಿ. ಒಟ್ಟಿನಲ್ಲಿ ಆ ಸೇವೆನ ಆ ವಿಡಿಯೋನಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಮಾಡಿ. ನೀವು ಮಾಡಿ, ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಬರೋ ದಿನಗಳಲ್ಲಿ ತುಂಬ ಚೆನ್ನಾಗೇ ಇರ್ತೀರಾ, ಅದು ಎಂಥದ್ದು ಕೂಡ ಆಗೋದಿಲ್ಲ ನಿಮ್ಮ ಲೈಫಿಗೆ. ಎದೆ ಹೊಡಿಬೇಡಿ, ಭಯ ಪಟ್ಕೋಬೇಡಿ. ಏನಪ್ಪ ನಮ್ಮ ಜೀವನ ಹಿಂಗಾಗ್ಬಿಡ್ತಲ್ಲ, ನಾಲ್ಕು ಜನ ಆಡ್ಕೊಳ್ಳೋರ್ ಮುಂದೆ ಆಡೋಂಗಾಯ್ತು, ಆಗೋದಿಲ್ಲ ರೀ. ಬರುತ್ತೆ ಕಷ್ಟ, ನಾನು ಹೇಳ್ತಾ ಇದ್ದೀನಲ್ಲ, ಕಷ್ಟ ಬರುತ್ತೆ. ಬರೀ ಸಿಹಿ ತಿಂತ ಹೋದ್ರೆ ಹೆಂಗೆ ಹೇಳಿ? ಈಗ ಯಾರನ್ನ ನಿಮಗೆ ನಾನು ಸಿಹಿ ತುಂಬ ಇಷ್ಟಪಡ್ತೀನಿ ಅಂತಾರೆ ಅನ್ಕೊಳ್ಳಿ, ಅವರಿಗೆ ದಿನಪೂರ್ತಿ ಸಿಹಿ ತಿನ್ನಿಸಿ ಒಂದಿನ ಏನೋ ತಿಂದಾರೇನೋ ಅನ್ಕೋಬೋದು. ಸ್ವಲ್ಪ ತೋರಿಸ್ಕೋಬಾರ್ದು, ಸಿಹಿ ಅಂದರೆ ಇಷ್ಟ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ, ತಿನ್ನಲಿಲ್ಲ ಅಂದರೆ ಮರ್ಯಾದೆ ಕಮ್ಮಪ್ಪ ಅಂತ ಕೆಲವು ಜನ ತಿಂತಾರೇನೋ. ಒಂದು ದಿನ ತಿನ್ಬೋದು, ಅದೇ ಮಾರನೇ ದಿನ ಕೊಡಿ ಸಿಹಿನೇ, ತಿನ್ನೋಕ್ಕಾಗಲ್ಲ. ಸ್ವಲ್ಪ ಖಾರ ಬೇಡುತ್ತೆ ಜೀವ ಖಾರ ಬೇಡುತ್ತೆ, ದೇಹ ಬೇಡುತ್ತೆ, ನಾಲಿಗೆ ಸಿಹಿ ಸಾಕಪ್ಪ ಸ್ವಲ್ಪ ಖಾರದ್ದೇನಾದ್ರೂ ತಿನ್ನೋಣ, ಬರೀ ಬಾಯಿ ಸಿಹಿ ಸಿಹಿ ಆಗ್ಬಿಟ್ಟಿದೆ. ಬರೀ ಸಿಹಿ ಪದಾರ್ಥ ಕೊಡಿ ಒಂದಿನ ಪೂರ್ತಿ, ಎರಡನೇ ದಿನ ಕೊಡಿ ತಿನ್ನೋಕ್ಕಾಗಲ್ಲ, ನಾವೇ ಆಗಲಿ ನೀವೇ ಆಗಲಿ. ಅಥವಾ ಯಾರನ್ನ ಖಾರ ಇಷ್ಟಪಡ್ತಿದಾರೆ ಅನ್ಕೊಳ್ಳಿ, ಖಾರದ್ದೇ ಏನಾದರೂ ಕೊಡಿ ಅವರಿಗೆ. ಅವ್ರು ಏನು ತಿಂತಾರೋ ಖಾರದ್ದು ಏನು ಇಷ್ಟಪಡ್ತಾರೋ ಅದನ್ನೇ ಮಾಡಿಕೊಡಿ. ಒಂದಿನ ಕೊಡಿ, ಎರಡು ದಿನ ಕೊಡಿ, ಮೂರು ದಿನ ಆಗಲ್ಲ ಅವ್ರಿಗೆ. ಎರಡನೇ ದಿನಕ್ಕೆ ಏನಾದರೂ ಒಂದು ಸಿಹಿ ಕೇಳುತ್ತೆ. ನಾಲಿಗೆ ಕೇಳಿಲ್ಲ ಅಂದ್ರೂ ಕೂಡ ಹೊಟ್ಟೆಲಿ ಕಳ್ಳಿದೆ ಅಲ್ಲ, ಜಗ್ತಾ ಇರುತ್ತೆ, ಖಾರದಿಂದ ಕಳ್ಳೆಲ್ಲ ಉರ್ಕೊಳಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಅವಾಗ. ಯಾಕಂದ್ರೆ ಕೇಳುತ್ತೆ. ಇಲ್ಲಿ ಸಿಹಿ ಕಹಿ ಎರಡೂ ಬೇಕು. ಆದರೆ ನಮ್ಮ ಒಂದು ಪಾಪಗಳೇನಾದರೂ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಕಹಿ ಜಾಸ್ತಿ ಇರುತ್ತೆ. ಇನ್ನು ಅದೆಲ್ಲವೂ ಕೂಡ ಕಳೆದು ನಿಮ್ಮ ಲೈಫಲ್ಲೂ ಕೂಡ ಕಷ್ಟಗಳಿಂದ ರಾಯರು ಮುಕ್ತಿ ಕೊಟ್ಟು ಕಾಪಾಡ್ತಾರೆ. ಆದರೆ ಆತ್ಮವಿಶ್ವಾಸ, ನಿಮ್ಮ ಒಂದು ಆಲೋಚನೆ ಹೆಂಗಿರುತ್ತೋ ನಿಮ್ಮ ಜೀವನ ಹಂಗಿರುತ್ತೆ. ಇದನ್ನ ತಲೆಯಲ್ಲಿ ಇಟ್ಕೊಂಬಿಡಿ. ನಿಮ್ಮ ಆಲೋಚನೆ ಹೆಂಗಿರುತ್ತೋ, ನಾನು ಏನಾದರೂ ಮಾಡ್ತೀನಪ್ಪ, ನನಗೇನು ಏಡಿನ, ನಾನು ಮಾಡೋಕ್ಕಾಗಲ್ಲ, ಈ ರೀತಿ ತಗೊಳ್ಳಿ. ನಿಮಗೆ ನೀವು ಗ್ರೇಟ್ ಆಗಿ, ಫಸ್ಟು ಗ್ರೇಟ್ ಆಗಿ. ನನ್ನ ಜೊತೆ ಗುರುಗಳಿದ್ದಾರಪ್ಪ, ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಗುರುಗಳು ಕಾಪಾಡ್ತಿದ್ದಾರೆ, ಕಾಪಾಡ್ತಾರೆ ಅವರು. ಕಣ್ಣಿಗೆ ಕಾಣೋದಿಲ್ಲ ಅನ್ನೋದು ಬಿಟ್ಟರೆ ಇವರೇ ರಾಯರು ನಮ್ಮ ಜೊತೆಗೆ ಇದ್ದಾರೆ, ಎಲ್ಲೂ ಸಹ ಹೋಗಿಲ್ಲ. ಈ ಅನುಭವ ನನಗೆ ತುಂಬ ಸಲ ಆಗಿದೆ, ನಿಮಗೂ ಕೂಡ ಆಗತ್ತೆ. ಆದರೆ ಆ ನಂಬಿಕೆನ ಇಟ್ಕೊಳ್ಳಿ. ರಾಯರು ಕಣ್ಣಿಗೆ ಕಾಣಲ್ಲ ಅನ್ನೋದು ಬಿಟ್ರೆ ಅವ್ರು ನಮ್ಮ ಭಕ್ತರ ಸುತ್ತಮುತ್ತನೇ ಇದ್ದಾರೆ, ಅವ್ರು ಎಲ್ಲೂ ಸಹ ಹೋಗಿಲ್ಲ, ಎಲ್ಲೂ ಸಹ ಹೋಗಿಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ರಾಯರು ಬೃಂದಾವನದಲ್ಲಿ ಸಶರೀರವಾಗಿ ಇದ್ದಾರೆ, ಆದರೆ ಭಕ್ತರನ್ನ ಪ್ರತಿ ಕ್ಷಣ ಅವರು ವೀಕ್ಷಣೆ ಮಾಡ್ತಾ ಇದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅವ್ರ ಕಷ್ಟ ಸುಖಗಳು ಏನೇನಿದೆ. ಹಾ ಆಯ್ತು, ಇವ್ರ ಪಾಪಗಳು ಕಳೀತಾ ಬರ್ತಿದೆ, ಇವ್ರಿಗೆ ಒಳ್ಳೇದು ಮಾಡಬೇಕು. ಶ್ರೀ ಹರಿ ಹತ್ರ ಪ್ರಾರ್ಥನೆ ಮಾಡ್ತಾರೆ, ನನ್ನಪ್ಪ ಈಗಾಗಲೇ ತುಂಬಾ ಕಷ್ಟನ ಕೊಟ್ಬಿಟ್ಟಿದೀಯಾ, ಅದೇನಾದ್ರೂ ಇದ್ರೆ ನನಗೆ ಕೊಟ್ಬಿಡು, ಆದ್ರೆ ಅವ್ರಿಗೆ ಒಳ್ಳೇದು ಮಾಡ್ಬಿಡು. ಇಷ್ಟು ಕೇಳ್ಕೊಳ್ಳುವಂತಹ ಮನಸ್ಸು ಮಂತ್ರಾಲಯ ಪ್ರಭುಗಳದು. ತಾಯಿಯ ಹೃದಯ, ತಾಯಿಯ ಮನಸ್ಸು. ತಾಯಿ ಹೆಂಗೆ ತನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ತನ್ನ ಉಪವಾಸ ಮಲ್ಕೊಂಡ್ರು ಕೂಡ ಪರವಾಗಿಲ್ಲ, ತನ್ನ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ಬೇಕಂತ ಹೆಂಗೆ ಬಯಸ್ತಾಳೋ ಹಂಗೆ ನಮ್ಮ ಶ್ರೀ ರಾಯರು ಕೂಡ ಬಯಸ್ತಾರೆ. ಶ್ರೀ ರಾಯರು ಕೂಡ ತಮ್ಮನ್ನ ನಂಬಿರಂಥವ್ರು ಚೆನ್ನಾಗಿರ್ಬೇಕು, ಅದು ಏನು ಕಷ್ಟ ಇದ್ರೂ ಕೂಡ ನನ್ನ ಕೊಡು, ನಾನು ಹೊತ್ಕೋತೀನಿ ತಂದೆ. ಶ್ರೀ ಹರಿ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ ಅವರು. ಏನೇ ಕಷ್ಟ ಇರಲಿ ನಾನು ಕೂಡ ನಾನು ಹೊತ್ಕೊಂತೀನಿ, ಸಾಕು, ನಾನು ಲೋಕ ಕಲ್ಯಾಣಕ್ಕಾಗೇ ಇದ್ದೀನಿ, ಮನುಕುಲ ಚೆನ್ನಾಗಿರ್ಲಿ ಅಂತಾನೆ ಬೃಂದಾವನ ಪ್ರವೇಶ ಮಾಡಿದ್ದೀನಿ, ಕೊಡು ನನಗೆ ಹಾಕಪ್ಪ ಏನೇ ಇದ್ರು, ಬಟ್ ಅವ್ರಿಗೆ ಕಾಪಾಡು. ಶ್ರೀರಾಯರು ಇದನ್ನೇ ಮಾಡುವಂಥದ್ದು.
ಅಷ್ಟು ತಾಯಿಯ ಮನಸ್ಸು ರಾಯರ್ದು. ಈ ನಂಬಿಕೆ ಇಟ್ಕೊಂಡು ರಾಯರನ್ನ ನೀವು ಎಷ್ಟು ಗೌರವದಿಂದ ಕಾಣ್ತೀರೋ, ಎಷ್ಟು ಪ್ರೀತಿಸ್ತೀರೋ, ಅಷ್ಟು ನಿಮ್ಮ ಜೀವನ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದರಲ್ಲಿ ಎರಡನೇ ಮಾತೇ ಎಲ್ಲ, ಸಂದೇಹ ಕೂಡ ಇಟ್ಕೋಬೇಡಿ, ಬಿಟ್ಬಿಡಿ. ಇವತ್ತಿಂದ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಬದುಕಿ. ನಾವು ಹೇಡಿಗಳಾಗೋದು ಬೇಡ. ನಾನು ಹೇಳುವಂಥದ್ದು ಇಷ್ಟೇ. ಭಯ ಪಟ್ಕೊಂಡು ಹಂಗೆ ಹಿಂಗೆ ಬೇಡ. ಈ ಕಷ್ಟ ಹೋಗುತ್ತೆ, ದೂರ ಆಗುತ್ತೆ. ಸಾಲದ ಬಾಧೆ, ಆರೋಗ್ಯ ಸಮಸ್ಯೆ ಬೇಕಾದಿರಲಿ, ಎಲ್ಲವೂ ಕೂಡ ರಾಯರು ದೂರ ಮಾಡ್ತಾರೆ. ಪ್ರಯತ್ನ ನಮ್ಮದು, ಫಲ ದೇವ್ರದು ಅಷ್ಟೇ. ನಾವು ಪ್ರಯತ್ನ ಪಡಬೇಕು, ಫಲವನ್ನ ದೇವ್ರು ಕೊಟ್ಟೇ ಕೊಡ್ತಾನೆ. ದೇವ್ರು ಇಲ್ಲ ಅನ್ನುವಂಥ ಮಾತೇ ಇಲ್ಲ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಈ ಒಂದೆರಡು ಮಾತುಗಳನ್ನ ಈ ವಿಡಿಯೋನಲ್ಲಿ ಇವತ್ತು ಹೇಳಬೇಕಾಗಿತ್ತು. ಗುರುವಾರ ಇದೆ, ಪ್ರತಿಯೊಬ್ಬರಿಗೂ ಕೂಡ ರಾಯರು ಒಳ್ಳೇದನ್ನ ಮಾಡಲಿ. ಚೆನ್ನಾಗಿರಿ, ನಗ್ನಗ್ತಾ ಇರಿ. ನಮಸ್ಕಾರ.